ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ಜೀರಾ ರೈಸ್ ಮಾಡೋದು ನೋಡೋಣ ಬರ್ರಿ. ಜೀರಾ ರೈಸಿಗೆ ಏನೇನು ಹಾಕೋದು ನೋಡೋಣ ರೀ. ಮನುಕ, ಲವಂಗ, ದಾಲ್ಚಿನ್ನಿ, ಹೂವು ರೀ, ಫ್ಲವರ್, ಗೋಡಂಬಿ, ಏಲಕ್ಕಿ, ಮೆಣಸು ಇವನ್ನೆಲ್ಲ ಹಾಕ್ಬೇಕ್ರಿ. ಮತ್ತು ಮುಂದೇನು ಮಾಡೋದು ತೋರಿಸ್ತೀನಿ ಬರ್ರಿ. ಬರ್ರಿ ಫ್ರೆಂಡ್ಸ್, ಈಗ ಇವನ್ನೆಲ್ಲ ಕರ್ಕೊಳಕ್ಕೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣ್ರಿ. ತುಪ್ಪದಾಗ ಕರ್ಕೊಬೇಕ್ರಿ ಇವನ್ನ. ಕಾಯಿಲ್ಲ ರೀ ತುಪ್ಪ. ಈಗ ತುಪ್ಪ ಕಾದೈತ್ರಿ. ಗೋಡಂಬಿ ಹಾಕ್ಯಾವ್ರಿ ಹುರಿಯಾಕ. ಈಗ ಮನುಕ ಹುರಿಯಾಕತ್ತೀವ್ರಿ. ಈ ಥರ ಹುರಿದವ್ರಿ ಏಲಕ್ಕಿ ರೀ. ಈಗ ಎಲ್ಲ ಗರಂ ಮಸಾಲೆ ರೀ. ಈ ಥರ ಎಲ್ಲ ಹುರ್ಕೋಬೇಕ್ರಿ ತುಪ್ಪದಾಗ. ಜೀರಿಗೆ ಎಷ್ಟು ಹುರ್ಕೋಬೇಕ್ರಿ ಅದು ತುಪ್ಪದಾಗ. ಪಲಾವ್ ಎಲೆ ಎಷ್ಟು ಅದು ತುಪ್ಪದಾಗ ಕರ್ಕೋಬೇಕ್ರಿ. ಈಗ ಅನ್ನಕ್ಕೆ ಒಗ್ಗರಣೆ ಹಾಕೊಂಡು ಬರ್ರಿ. ಅದು ಜೀರಾ ರೈಸಿಗೆ ಎಣ್ಣೆ ಹಾಕೈತ್ರಿ. ಈಗ ಎಣ್ಣೆ ಕಾದತ್ರಿ. ಈಗ ಜೀರಿಗೆ ಹಾಕೊಂಡು ಪಲಾವ್ ಎಲೆ ಹಾಕೊಂಡ್ರಿ. ಅದನ್ನು ಮೆಣಸಿನ್ಕಾಯಿ ಹಾಕೊಂಡ್ರಿ ಒಗ್ಗರಣೆಗೆ. ಚಂದ ಫ್ರೈ ಆಗ್ಬೇಕ್ರಿ ಅದು. ಈಗ ಅಕ್ಕಿ ಅಷ್ಟು ಹಾಕೊಂಡ್ರಿ, ತೊಳೆದಿದ್ದು ತೊಳೆದಿಟ್ಕೊಂಡಿದ್ವಿ. ಎಲ್ಲ ಕಲಸಾಗ್ಬೇಕು ಅದನ್ನು. ಈ ಥರ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಇದಕ್ಕೆ ನೀರು ಹಾಕ್ಬೇಕ್ರಿ. ನೀರು ಹಾಕೊಂಡ್ರಿ ಇದಕ್ಕೆ. ಉಪ್ಪು ಹಾಕಿದ್ರಿ. ಈಗ ಅದಕ್ಕೆ ಎಷ್ಟು ಬೇಕಷ್ಟು ಹತ್ತು ಅಷ್ಟು ಹಾಕ್ಬೇಕ್ರಿ. ಬೆಳ್ಳುಳ್ಳಿ ಎಲ್ಲ ಕೊತ್ತಂಬರಿ ಪೇಸ್ಟ್ ಮಾಡೋಣ್ರಿ ಅದನ್ನು. ಅಲ್ಲ, ಬೆಳ್ಳುಳ್ಳಿ ಕೊತ್ತಂಬರಿ ರುಬ್ಬಿಟ್ಕೊಂಡಿದ್ವಲ್ರಿ, ಅದನ್ನು ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕ್ರಿ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆತಂದ್ರೆ ಎಣ್ಣೆ ಕಲ್ದು ಹಾಕ್ಕೋಬೇಕ್ರಿ ಇದ್ರಾಗ.
ಚೂರು ನೀರು.
ನೋಡ್ರಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಕಮ್ಮಿ ಬಿದ್ದರೆ ಹಾಕೋರಿ, ಮತ್ತು ನೋಡಿ ಹಾಕ್ಕೊಂಡು ಈಗ ಕುದಿಲ್ರಿ ಇದನ್ನ. ನೋಡಿ ಫ್ರೆಂಡ್ಸ್, ಈ ಥರ ಕುದಿದೈತ್ರಿ ಇದು ಅನ್ನ. ಎಲ್ಲ ಕಲಸೈತ್ರಿ. ಈಗ ಈ ಥರ ಆಗೈತೆ ರೀ. ಉಂಗೊಳ್ಬೇಕು ರೀ ಇನ್ನೂ ಇದು. ಅವು ಡ್ರೈ ಫ್ರೂಟ್ಸ್ ಹುರಿದಿಟ್ಟಿದ್ವಲ್ರಿ ತುಪ್ಪದಾಗ, ಅವನು ಇದ್ರಾಗ ಮಿಕ್ಸ್ ಮಾಡೈತ್ರಿ. ಎಲ್ಲ ಹಾಕಿ ಕಲಸಿದ್ರಿ. ಇದು ಇನ್ನೊಂದು ಈಟ್ ಉಮ್ಗೊಳ್ಳಿರಿ. ಇದನ್ನು ಉಮ್ಕೊಂಡ್ರೆ ರೆಡಿ ಆಗುತ್ತೆ ರೀ ಇದು. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗೈತಿ. ಇದ್ರ ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಬೇಕು ರೀ, 1-2 ಚಮಚೆ ಹಾಕಿ ಕಲಸ್ಬೇಕು ರೀ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗೈತಿ ಜೀರಾ ರೈಸ್ ರೀ. ಮಸ್ತ್ ಟೇಸ್ಟ್ ಆಗೈತೆ ನೋಡ್ರಿ ಇದು, ಮಸ್ತ್ ಕಾಣತೈತೆ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.